ತಿಳಿಸ್ತಾ ಇದ್ದಾರೆ. ಅಂದ್ರೆ ಒಂದ್ ಕಡೆ ಇವತ್ತು ಗೃಹ ಇಲಾಖೆ ಅಂತಕ್ಕಂಥದ್ದು ಮತ್ತು ಪೊಲೀಸರು ಅಂತಕ್ಕಂಥ ಅನೇಕ ಒಳ್ಳೆ ಪೊಲೀಸರಿದ್ದಾರೆ, ಇಲ್ಲ ಅನ್ನುವಂಥದ್ದಿಲ್ಲ. ಆದ್ರೆ ಸರ್ಕಾರದ ಧೋರಣೆಯಿಂದ ಇವತ್ತು ಅವರೆಲ್ಲರೂ ಕೂಡ ಒಂಥರ ನಿಷ್ಕ್ರಿಯ ಆಗುವಂತಹ ಹಂತದಲ್ಲಿ ಇವತ್ತು ಇಲಾಖೆಯನ್ನು ಮುಟ್ಟಿದೆ. ಹೀಗಾಗಿ ಕರ್ನಾಟಕದಲ್ಲಿ ಸಂಪೂರ್ಣವಾಗಿ ಇವತ್ತು ಗೃಹ ಇಲಾಖೆ ಅನ್ನೋದು ವೈಫಲ್ಯ ಅಂತೈತಿ, ಒಂದು ಅರಾಜಕತೆ ಸೃಷ್ಟಿ ಇದೆ ಅನ್ನುವಂಥದ್ದು ನೋಡ್ಬೇಕು. ಯಾಕಂದ್ರೆ ಇದೇ ರೀತಿ ಹೋಯ್ತು ಅಂತಂದ್ರೆ ನಾಳೆ ಜನ ತಮ್ಮ ಕೈಗೆ ತಾವು ರಕ್ಷಣೆ ತಗೊಳೋಕ್ಕೋಸ್ಕರ ಮುಂದೆ ಏನಾದ್ರು ಹೆಜ್ಜೆ ಇಟ್ರೆ ಇದಕ್ಕೆ ನೇರವಾಗಿ ಸರ್ಕಾರ ಹೊಣೆಗಾರ ಆಗ್ತೈತೆ ಅನ್ನುವಂಥದ್ದು ಕೂಡ ಅಷ್ಟೇ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೇನೆ. ಮೂರನೇದ್ದು, ಸಂಗಮೇಶ್ ಅವರು ಭದ್ರಾವತಿ ಶಾಸಕರು ನಿನ್ನೆ ಈದ್ ಮಿಲಾದ್ ಮೆರವಣಿಗೆಯಲ್ಲಿ ಒಂದು ವಾಕ್ಯವನ್ನು ಅವರು ಉಲ್ಲೇಖವನ್ನು ಮಾಡಿದ್ದಾರೆ. ನನಗೆ ಮುಂದಿನ ಏನಾದ್ರೂ ಇದ್ರೆ ಅವ್ರು ಹೇಳಿದ ಭಾಷೆ, ಅವರ ಮತ್ತೆ ನಿಮ್ಮ ಟಿವಿಯಲ್ಲಿ ಬಂದಿರತಕ್ಕಂಥ ಭಾಷೆ ಹೋಗ್ತೇನೆ ಅಂತಕ್ಕಂಥದನ್ನ ಸಂಗಮೇಶ್ ಅವರು ಹೇಳಿದ್ದಾರೆ. ನಾನು ಹೀಗಾಗಿ ಸಂಗಮೇಶ್ ಅವ್ರಿಗೆ ಹೇಳಕ್ ಇಚ್ಛೆ ಪಡ್ತೀನಿ, ನೀವು ಮುಂದಿನ ಜನ್ಮಕ್ಕೆ ಹೋಗ್ಬೇಡ್ರಿ, ಭಾಳ ಲೇಟ್ ಆಗತ್ತೆ. ಆದ್ರೆ ಐತೆ ಇಲ್ಲ ಅಂತನೂ ಗೊತ್ತಿಲ್ಲ ನಿಮ್ಗೆ ಮುಂದಿನ ಜನ್ಮ. ತಕ್ಷಣ ಆಗೋಂಗಿದ್ರೆ ಈಗ ಆಗ್ಬಿಡ್ರಿ, ನೀವು ಇಷ್ಟು ಲೇಟು ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರೆ ಇವತ್ತು ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥ ಸಂಸ್ಕೃತಿಯನ್ನ ನಾವು ಬಿಂಬಿಸಿದ್ವಿ ಅಂದ್ರೆ, ನೋಡಿದ್ವಿ ಅಂತಂದ್ರೆ ಎಲ್ಲಾರು ಅದ್ರ ಪರವಾಗಿ ಮಾತಾಡ್ತಕ್ಕಂಥ ವಿಷಯವನ್ನ ಇವತ್ತು ಅನೇಕಿನ ಅನೇಕ ಕಾಂಗ್ರೆಸ್ ಶಾಸಕರು ಇಟ್ಕೊಂಡು ಹೋಗತಕ್ಕಂಥ ಪ್ರಯತ್ನವನ್ನು ಇವತ್ತು ಆಗ್ತಾ ಇದೆ. ಹೀಗಾಗಿ ಸಂಗಮೇಶ್ ಅವರೇ, ನೀವು ಮುಂದಿನ ಜನ್ಮದ ಮಟ್ಟ ಕಾಯಕ್ ಹೋಗ್ಬೇಡ್ರಿ. ತಕ್ಷಣ ನಿಮ್ಮ ಏನು ನೀವು ಹೇಳಿದ್ರಿ ಮುಂದಿನ ಜನ್ಮ ಅಂತೇಳಿ, ಅದು ಇದೇ ಜನ್ಮದಾಗ ಮಾಡಿ ತೀರ್ಸ್ಕೊಂಡ್ರೆ ನಿಮಗೂ ಒಳ್ಳೇದಾಗತ್ತೆ. ಯಾರಿಗೆ ನೀವು ಭಾಷೆ ಕೊಟ್ಟಿರಿ ಅವರು ನಿಮ್ಮ ಮೇಲೆ ನಂಬಿಕೆ ಇಡ್ತಕ್ಕಂಥ ಒಂದು ಸನ್ನಿವೇಶ ಬರುತ್ತೆ ಅಂತ ಅನ್ನೋಂಥದ್ದು ಕೂಡ ಈ ಸಂದರ್ಭದಲ್ಲಿ ನಾನು ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಈಗ ಒಟ್ಟಾರೆಯಾಗಿ ನಮ್ಮ ಈ ರೀತಿ ಹಲವಾರು ಘಟನಾವಳಿಗಳನ್ನ ನಾವು ಉಲ್ಲೇಖ ಮಾಡ್ಕೊಂತ ಹೋದ್ವಿ ಅಂತಂದ್ರೆ ಎಲ್ಲ ಕಡೆ ಕಡೆ ಇದೇ ರೀತಿಯಾದಂತ ಆಗ್ತಾ ಇದೆ. ಯಾಕಂದ್ರೆ ವಿಧಾನಸೌಧದಲ್ಲೇ ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳಿದಂತ ಸಂದರ್ಭ ಇದ್ದಾಗೂ ಕೂಡ, ಅವತ್ತ ಸೆಷನ್ ಅವಧಿಯಲ್ಲಿ ನಡೆದಾಗೂ ಕೂಡ ಕಾಂಗ್ರೆಸ್ಸಿನ ಅನೇಕ ಶಾಸಕರು, ಕಾಂಗ್ರೆಸ್ಸಿನ ಮಂತ್ರಿಗಳು, ಮುಖ್ಯಮಂತ್ರಿಗಳು ಇಲ್ಲ ಕೇಳಿಲ್ಲ ಅನ್ನುವಂಥ ಮಾತನ್ನು ಕೂಡ ಅವತ್ತು ಉಲ್ಲೇಖ ಮಾಡಿದ್ರು. ಅಂದ್ರೆ ಈ ರೀತಿಯಾದಂಥ ವ್ಯಕ್ತಿಗಳಿಗೆ ಪ್ರಚೋದನೆ ಕೊಡ್ತಕ್ಕಂಥದ್ದನ್ನ, ಸಹಕಾರ ಕೊಡ್ತಕ್ಕಂಥ ಕೆಲಸ ನೇರವಾಗಿ ಕಾಂಗ್ರೆಸ್ ಸರ್ಕಾರ ಕಡೆಯಿಂದ ಇವತ್ತು ಆಗ್ತಾ ಇದೆ. ಹೀಗಾಗಿ ನಾವು ಇದನ್ನ ಬಹಳ ಉಗ್ರವಾಗಿ ಖಂಡಿಸುವಂತ ಕೆಲಸವನ್ನು ಮಾಡ್ತೇವೆ. ಮುಂದಿನ ದಿನಮಾನಗಳಲ್ಲಿ ಇದಕ್ಕೆ ಹೋರಾಟದ ರೂಪುರೇಷೆಗಳನ್ನ ಭಾರತೀಯ ಜನತಾ ಪಾರ್ಟಿ ಕೈಗೆ ಎತ್ಕೊಳ್ತೈತಿ ಅನ್ನುವಂಥದ್ದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಈಗ ಉಳಿದಿರ್ತಕ್ಕಂಥ ಅನೇಕ ವಿಷಯಗಳು ನಮ್ಮ ಧರ್ಮಸ್ಥಳದ ಸಂಬಂಧಪಟ್ಟಿರ್ತಕ್ಕಂಥ ವಿಷಯ ಆಗಲಿ, ಆಮೇಲೆ ಬೇರೆ ಬೇರೆ ನಾವು ನೋಡಿದಾಗ ಎಲ್ಲ ಕಡೆಯೂ ಕೂಡ ಇವತ್ತು ಯಾವ ರೀತಿಯಾದಂಥ ಅವ್ರಿಗೆ ಸಪೋರ್ಟ್ಸ್ ಇದ್ದಾರ ಅನ್ನುವಂಥದ್ದು ಮೇಲ್ನೋಟಕ್ಕೆ ಇವತ್ತೆಲ್ಲವೂ ಕೂಡ ಎದ್ದು ಕಾಣುವಂಥದ್ದು ಆಗ್ತದೆ. ಹೀಗಾಗಿ ಎಲ್ಲ ವಿಷಯಗಳನ್ನ ನಾವು ಒಟ್ಟಾರೆ ಸಮೀಕರಣ ಮಾಡಿ ಹೇಳುವುದಾತಂದ್ರೆ ಕಾಂಗ್ರೆಸ್ ಸರ್ಕಾರ ಸಂಪೂರ್ಣವಾಗಿ ವೈಫಲ್ಯ ಆಗಿದೆ. ಎರಡನೇದು, ಅಲ್ಪಸಂಖ್ಯಾತರ ತುಷ್ಟೀಕರಣ ನೀತಿಯನ್ನಂತದನ್ನ ಬಹಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಬೆಳೆಸುವಂಥದ್ದಾಗತ್ತೆ. ಜನಕ್ಕೆ ಇವತ್ತು ಅನಿಸ್ತದೆ, ಯಾಕಂದ್ರೆ ಈ ಸರ್ಕಾರಕ್ಕೆ ನಾವು ಆರಿಸಿ ತಂದ್ವಿ ಅನ್ನುವಂಥ ಜನರ ಮನೋಭಾವ ನಿಮ್ ಇವತ್ತು ಹುಟ್ಕೊಂಡೈತಿ. ಯಾವಾಗ ಈ ಸರ್ಕಾರ ಹೊಕ್ಕೈತಿ ಅಂತಕ್ಕಂಥದ್ದನ್ನ ಜನನು ಮಾತಾಡುವಂಥ ಪರಿಸ್ಥಿತಿಯಲ್ಲಿ ಇವತ್ತು ಬಂದಿದೆ.
ಸರ್, ಈಗ ಇದರಲ್ಲಿ ಬಿಜೆಪಿ ಅವರು ರಾಜಕಾರಣ ಮಾಡ್ತಾ ಇದಾರೆ ಅಂತ ಆರೋಪ ಹೇಳ್ತಾರೆ.
ನೋಡಿ, ಭಾರತೀಯ ಜನತಾ ಪಾರ್ಟಿ ಒಂದು ವಿರೋಧ ಪಕ್ಷವಾಗಿ ವಿಪಕ್ಷವಾಗಿ ಇವತ್ತು ನಾವೇನು ಕಾನೂನಾತ್ಮಕವಾಗಿರ್ತಕ್ಕಂಥ ಯೋಚನೆ ಯೋಜನೆಗಳನ್ನು ಮಾಡಬೇಕು, ಆ ಕೆಲಸ ಕಾರ್ಯಗಳನ್ನು ಭಾರತೀಯ ಜನತಾ ಪಾರ್ಟಿ ಮಾಡುತ್ತೆ. ಹಾಗಾದ್ರೆ ಇವತ್ತು ಸರ್ಕಾರದ ವೈಫಲ್ಯಗಳನ್ನು ಎತ್ತಿಡುತ್ತಪ್ಪ, ಸರ್ಕಾರದ ವೈಫಲ್ಯಗಳನ್ನ ಜನರ ಮುಂದೆ ತೋರಿಸುತ್ತಪ್ಪ. ಹಾಗಾದ್ರೆ ಈಗ ನಡೆದಿರ್ತಕ್ಕಂಥ ಎಲ್ಲಾ ಘಟನಾವಳಿಗಳು ಸರ್ಕಾರ ಒಪ್ಪುವಂತೈತೆ. ಹಾಗಾದ್ರೆ ಆ ಅದನ್ನು ಕೂಡ ಸರ್ಕಾರ ಸ್ಪಷ್ಟೀಕರಣ ಕೊಡ್ಲಿ. ಭಾರತೀಯ ಜನತಾ ಪಾರ್ಟಿ ಎಂದೂ ಕೂಡ ನಾವು ರಾಜಕಾರಣ ಮಾಡುವಂತ ಅವಶ್ಯಕತೆ ಇಲ್ಲ. ನೀವು ಇದ್ದಿದ್ದಂಗೆ ಹೇಳಿದ್ರಂತಲ್ಲ, ಆ ರೀತಿಯಾದಂಥ ಸಮಸ್ಯೆ ಇವತ್ತು ಆಗ್ತಾ ಇದೆ. ಇವತ್ತು ಯಾವುದೂ ಅನ್ನುವಂಥದ್ದಿಲ್ಲ. ಇವತ್ತು ಅನೇಕ ಇವತ್ತು ಜಾತಿ ಗಣತಿ ಬರ್ತಾ ಇದೆ. ಜಾತಿ ಗಣತಿ ಬರ್ತಕ್ಕಂಥ ಸಂದರ್ಭದಲ್ಲಿ ಎಂದೂ ಕೂಡ ಇರ್ಲಾರ್ದಂಥ ಜಾತಿಗಳ ಸೃಷ್ಟೀಕರಣ ಆಗ್ಯಾವ. ಯಾರ ಸಲುವಾಗಿ? ಇವತ್ತ ಕ್ರಿಶ್ಚಿಯನ್ ಮಿಷನರಿಯನ್ನ ಸಪೋರ್ಟ್ ಮಾಡ್ತಕ್ಕಂಥ ಕೆಲಸ ಆಗ್ತಾ ಇದೆ. ಹಾಗಾಗಿ ಯಾವಾಗಿತ್ತು ನಮ್ದು ಪಂಚಮಸಾಲಿ ಕ್ರಿಶ್ಚಿಯನ್ನು, ಬಣಜಿಗ ಕ್ರಿಶ್ಚಿಯನ್ನು, ಕುರುಬ ಕ್ರಿಶ್ಚಿಯನ್ನು, ಬ್ರಾಹ್ಮಣ ಕ್ರಿಶ್ಚಿಯನ್ನು, ನಲವತ್ತೇಳು ಕೆಟಗರಿ ಕ್ರಿಯೇಟ್ ಆಗಿತ್ತು. ಇದು ಎಲ್ಲಿಂದ ಬಂತ ಹಾಗಾದ್ರೆ ಇದೆ? ಹಾಗಾದ್ರೆ ಸರ್ಕಾರ ಒಂದ್ ಕಡೆ ಅಲ್ಪಸಂಖ್ಯಾತರ ಸಪೋರ್ಟ್ ಮಾಡುವಂಥದ್ದು, ಇನ್ನೊಂದ್ ಕಡೆ ಕ್ರಿಶ್ಚಿಯನ್ ಮಿಷನರಿಗಳನ್ನ ಸಪೋರ್ಟ್ ಮಾಡಿ ಯಾರು ಕನ್ವರ್ಟ್ ಆಗಿದಾರ ಅವರಿಗೆ ಒಂದು ಮಾನ್ಯತೆ ಕೊಡ್ತಕ್ಕಂಥ ಕೆಲಸಕ್ಕೆ ಇವತ್ತು ಸರ್ಕಾರ ಅದರಲ್ಲಿ ಬಂದಿದೆ. ಹೀಗಾಗಿ ಇದು ಒಂದು ದೊಡ್ಡ ರೀತಿಯಾದಂತಹ ಹೋರಾಟ ಇನ್ನು ಮುಂದಿನ ದಿನಮಾನಗಳಲ್ಲಿ ಇಡೀ ಕರ್ನಾಟಕದಲ್ಲಿ ನಡೀತಕ್ಕಂಥ ಮುನ್ಸೂಚನೆ ಇವತ್ತಿದೆ.
ಸರ್, ಈಗ ಮದ್ದೂರು ಘಟನೆ ಏನಿದೆ, ಇದು ಪೂರ್ವ ನಿಯೋಜಿತ ಅಂತೇಳಿ ಗೃಹ ಸಚಿವರು ಒಪ್ಕೋತಾರೆ. ಆದ್ರೂ ಅಲ್ಲಿರುವಂಥ ಇಂಟೆಲಿಜೆನ್ಸ್ ಆಗಲಿ ಪೊಲೀಸರು ತಲೆದಂಡ ಆಗಿಲ್ಲ.
ನೋಡಿ, ಇವತ್ತು ಸರ್ ಕೆಲವೊಂದು ನಾನು ಹೇಳಿದೆ, ಗೃಹ ಸಚಿವರು ವೈಯಕ್ತಿಕವಾಗಿ ಒಳ್ಳೆ ಇರ್ತಕ್ಕಂಥವ್ರಲ್ಲ, ಆದ್ರೆ ಗೃಹ ಸಚಿವರೇ ಕೈಯಲ್ಲಿ ಗೃಹ ಇಲಾಖೆ ಐತೆ ಅನ್ನುವಂಥದ್ದು ಇವತ್ತು ಯಕ್ಷ ಪ್ರಶ್ನೆ ಇವತ್ತು ಮೂಡಿ ಬಂದಿದೆ. ಯಾಕಂದ್ರೆ ಅವ್ರಿಗೆ ಅನೇಕ ವಿಷಯಗಳಿಗೆ ಗೊತ್ತಾಗದ ರೀತಿಯಲ್ಲಿ ಯಾರು ಹ್ಯಾಂಡಲ್ ಮಾಡ್ತಕ್ಕಂಥ ಪ್ರಯತ್ನ ಇವತ್ತು ನಡೆದಿದ್ದವು. ಹೀಗಾಗಿ ಈಗ ನೋಡಿ, ಒಂದ್ಸಲ ಘಟನೆ ನಡೆದ ತಕ್ಷಣ ತಕ್ಷಣ ಕ್ರಮ ಕೈಗೊಳ್ಬೇಕಾಯ್ತು ಯಾರು? ಪೊಲೀಸರು ತಗೋಬೇಕಾಯ್ತು. ಯಾಕೆ ಲೇಟ್ ಆಗ್ತಾ ಇದೆ? ಯಾರ ಪ್ರೆಷರ್ಲಿಂದ ಇದು ಲೇಟ್ ಆಗ್ತಾ ಇದೆ? ಇದಕ್ಕೆ ನೇರವಾಗಿ ಹೊಣೆಗಾರಿಕೆ ಸರ್ಕಾರದ ಮೇಲೆ ಬರುತ್ತಿದೆ.
ಅಲ್ಲ, ನಿಮಗಿರೋ ಕಾಳಜಿ ಬೆಳಗಾವಿ ಹಾಲಿ ಮಾಜಿ ಶಾಸಕರಿಗಿಲ್ಲಲ್ಲ ಸರ್. ಒಬ್ರು ಒಂದು ಪ್ರೆಸ್ ಮಾಡಲ್ಲ, ಒಬ್ರು ಏನ್ ಮಾಹಿತಿ ಕೊಡಲ್ಲ, ಯಾವುದೋ ಒಂದು ವಿರೋಧ ಮಾಡಲ್ಲ ಗೌರ್ಮೆಂಟ್.
ಅಲ್ಲ, ಬೆಳಗಾವಿ ನಮ್ಮ ಜಿಲ್ಲಾಧ್ಯಕ್ಷರಾಗ್ಲಿ, ನಮ್ಮೆಲ್ಲ ಹಿರಿಯರಾಗ್ಲಿ, ನಮ್ಮ ನಗರ ಅಧ್ಯಕ್ಷರಾಗ್ಲಿ,
ಅಲ್ಲ, ಅವ್ರು ಇಲ್ಲಿ ನಿಮ್ಮ ಅಧ್ಯಕ್ಷ ಕೇಳಿ, ನಗರ ಯಾವತ್ ಇಲ್ಲಿ ನಿಮ್ ಲೀಡರ್ ಕೇಳಿ, ಯಾವತ್ ನಿಮ್ ಶಾಸಕ ಪ್ರೆಸ್ ಮಾಡಿ ಕಾಂಗ್ರೆಸ್ ಸರ್ಕಾರ ವಿರುದ್ಧ ಮಾತಾಡಿದಾರೆ ಕೇಳಿ.
ಅಲ್ಲ ಎಲ್ಲ ಕಡೆನೂ ಅಲ್ಲ
ಒಂದು ಹೋರಾಟ ಇಲ್ಲ ಅಲ್ಲ ಸರ್. ನೀವು ಅಲ್ಲಿ ಇಲ್ಲಿ ಬಂದು ಪ್ರೆಸ್ ಮಾಡ್ತೀರಿ, ನಿಮಗೆ ಹೆಮ್ಮೆ ಹೇಳ್ತೀವಿ ನಾವು. ಅವ್ರು ಯಾರು ಏನಿಲ್ಲಲ್ಲ ಸರ್, ದೂರ ಇದ್ಬಿಟ್ಟಾರೆ.
ಇಲ್ಲ, ಆ ಥರ ಏನಿಲ್ಲ, ಬೇರೆ ಬೇರೆ ಕಾರಣಕ್ಕೆ ಬಂದಿರಕ್ಕಿಲ್ಲ ಅಷ್ಟೇ. ಅದನ್ನ ಅವರು ಮಾಡೇ ಮಾಡ್ತಾರ ಹೊಳ್ಳಿ.
ಇದಲ್ಲ ಸರ್, ಲಾಸ್ಟ್
ಸರ್, ಎರಡೂವರೆ ವರ್ಷ ಆಯ್ತು ಸರ್,
ಆದ್ರೂ
ಅಲ್ಲಿ ಪ್ರತಿಯೊಂದು ಹೋರಾಟದಾಗೂ
ಎರಡೂವರೆ ವರ್ಷ ಆಯ್ತು.
ಹೌದು, ಎರಡು ವರ್ಷ ಆಯ್ತು.
ಶಾಸಕರೆಲ್ಲರೂ ಭಾಗಿಯಾಗಿದಾರ ಮತ್ತ ಪ್ರತಿಯೊಂದು ಪ್ರೆಸ್ ಮೀಟ್
ಇಲ್ಲ ಸರ್, ನೀವೇ ಹೇಳಿ, ಪ್ರಾಮಾಣಿಕ ಹೇಳಿ, ಎಂದು ವಿರೋಧ ಮಾಡಿದಾರೆ ಹೇಳಿ.
ಏ ವಿರೋಧ ಮಾಡ್ತಾರ ಮತ್ತ.
ಅಲ್ಲ, ನಮ್ಮ ಜಿಲ್ಲಾಧ್ಯಕ್ಷರು ಆಗ್ಲಿ, ಎರಡು ಜಿಲ್ಲಾಧ್ಯಕ್ಷರು, ನಮ್ಮೆಲ್ಲ ಪ್ರಮುಖರು ಆಗ್ಲಿ, ನಮ್ಮ ಶಾಸಕರಾಗ್ಲಿ, ಮಾಜಿ ಶಾಸಕರಾಗ್ಲಿ, ನಮ್ದು ಎಲ್ಲರದು ಒಂದೇ ಧ್ವನಿ ಇದೆ.
ನೀವು ಅಲ್ಲೇ ನಿಲ್ಲಿ ಒಂದು ಪ್ರೆಸ್ ಮಾಡ್ಬೇಕು.
ಅದರಲ್ಲಿ there is no any difference of opinion.
ಅದೇ ಕಾಳಜಿ Belagavi ಜಿಲ್ಲಾದವ್ರಿಗೆ ಯಾಕಿಲ್ಲ ಅಂತ
ಅದು ಬೆಳಗಾವಿ ಹಿಡ್ದ ಮಾತಾಡತ್ತಾನೆ, ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥದ್ದು ಹೇಳ್ತಾರೆ.
ನೀವು ಅದೇ ಇಲ್ಲಿ ಶಾಸಕ.